ನಮಗೆಂದಿಗೂ ಸೋಲು.
ತಂದೆ ಕಲ್ಮೇಶ್ವರ, ಮೂವತ್ತು ವರ್ಷದಿಂದ ಸತತವಾಗಿ ನಾನಿನ್ನ ಪೂಜಿಸಿದ್ದಕ್ಕೆ ಇವತ್ತು ನನ್ನ ಮಡಿಲಲ್ಲಿ ಪುಟ್ಟ ಕಂದಮ್ಮನನ್ನು ಕೊಡ್ತಾ ಇದೆಯಪ್ಪ. ಅವರ ತಂದೆ ಹಾಗೂ ಚಿಕ್ಕಪ್ಪನಂತೆ ಅವರ ನಡುತೆಯಲ್ಲಿ ನಡೆಯಬೇಕು, ಹಾಗೆ ವರವನ್ನು ನೀಡು. ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ ದುಷ್ಟ ಜನರನ್ನು ಸಂಹಾರ ಮಾಡುವ ಭಾರ ನಿನ್ನಲ್ಲೇ ಕೂಡಿದೆಯಪ್ಪ, ನಿನ್ನಲ್ಲೇ ಕೂಡಿದೆ.
ಸಾಕ್ಷಿ. ಅಣ್ಣಾವ್ರ ಮಕ್ಕಳು ನಾವು, ಅವರಂತೆ ಬಾಳುವೆವು. ಈ ದೇಶ ಭಾಷೆಗೆ ನಮ್ಮ ಪ್ರಾಣಾನೇ ನೀಡುವೆವು. ನಮಗೆಂದಿಗೂ ಸೋಲಿಲ್ಲ, ನಾವ್ಯಾರಿಗೂ ಹೆದರೋಲ್ಲ. ಈ ಮಾತು ಕನ್ನಡ ತಾಯಿ ಪಾದ ಸಾಕ್ಷಿ. ಸಿಟ್ಟು ತಿಂದ ಜಟ್ಟಿ ನಾನು, ಕೆಟ್ಟೋರ ಕಂಡಾಗ ಮೆಟ್ಟುವೆನು. ಪಟ್ಟು ಬಿಡದೆ ಪೆಟ್ಟು ಕೊಡುತ್ತಾ ಹುಟ್ಟು ಅಡಗಿಸಿ ನಿಲ್ಲುವೆನು. ಸಿಟ್ಟು ತಿಂದ ಜಟ್ಟಿ ನಾನು, ಕೆಟ್ಟೋರ ಕಂಡಾಗ ಮೆಟ್ಟುವೆನು. ಪಟ್ಟು ಬಿಡದೆ ಪೆಟ್ಟು ಕೊಡುತ್ತಾ ಹುಟ್ಟು ಅಡಗಿಸಿ ನಿಲ್ಲುವೆನು. ನುಗ್ಗಿ ಬರುವ ವೈರಿಯನ್ನು ಬಗ್ಗು ಬಡಿವ ಶೌರಿ ನಾನು. ಆ ಕೇಡಿಯಲ್ಲಿದ್ರು ಅವ ನಮ್ಮಿಂದ ನಿರ್ನಾಮ. ಈ ನಾಡ ತೋಳಿಗೆ ನಾ ಹಾಕುವೆನು ಪಂಗನಾಮ. ಅಣ್ಣಾವ್ರ ಮಕ್ಕಳು ನಾವು, ಅವರಂತೆ ಬಾಳುವೆವು. ಈ ದೇಶ ಭಾಷೆಗೆ ನಮ್ಮ ಪ್ರಾಣಾನೇ ನೀಡುವೆವು.
ನಿಜವಾದ ಮಾತು ಹೇಳಿದ ಅತ್ತಿಗೆಮ್ಮ. ಕೆಟ್ಟ ಕೊಲೆಗಡುಕರು ದರೋಡೆಕೋರರು ತುಂಬಿ ಜಗತ್ತಿನಲ್ಲಿ ನ್ಯಾಯ, ನೀತಿ, ಸತ್ಯ ಎಂಬುದನ್ನು ಶ್ರೀಮಂತ ನಾಯಿಗಳು ತಮ್ಮ ಕಾಲ ಕೆಳಗೆ ಹಾಕಿ ಅಟ್ಟಹಾಸದಿಂದ ನಗುತ್ತಿದ್ದಾರಮ್ಮ.
ಅಷ್ಟೇ ಅಲ್ಲ ಅತ್ತಿಗೆಮ್ಮ, ನಮ್ಮಂತ ಬಡವರನ್ನು ಬೀದಿಗೆಳೆದು ತುಳಿದು ಉನ್ನತ ಶಿಖರವನ್ನೇರುತ್ತಿದ್ದಾರೆ ಈ ಶ್ರೀಮಂತ ಸಕ್ಕಿನ ನಾಯಿಗಳು. ಇಂತಹ ಪುಣ್ಯರಂತ ಮೆರೆಯುವ ಭಾಂಡ ಶ್ರೀಮಂತರಿಗೆ ನಾವು ಧೂಳೆ.
ಹುಲಿಯಾಗಿ ಸರ್ಕಾರದ ಗದ್ದುಗೆ ಇರುವ ನಮ್ಮಣ್ಣನಿಂದ, ಈ ನನ್ನ ಪರಿಶೀಲನೆಯಿಂದ ಅವರ ರಕ್ತ ಈ ಭೂಮಿಗೆ ಹರಿಸದೆ ಬಿಡಲಾರೆ. ಅದಕ್ಕಾಗಿ ಸದಾಕಾಲ ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ.
ಇದೇಪ್ಪ, ಇದನ್ನೇನ್ ಮಾಡ್ ನೋಡಪ್ಪ, ದೇವರಿಗೆ ನಮಸ್ಕರಿಸದೆ ಈ ನರ ಮಾನವರ ಕಾಲಿಗೆ ಬೀಳ್ತಾ ಇದ್ರಲ್ಲ, ಇದನ್ನೇನ್ ಮಾಡ್ತಾ ಇರುವುದು?
<laughs> ಎಲ್ಲಿದ್ದಾನೆ ಅತ್ತಿಯಮ್ಮ ಈ ನಿನ್ನ ಕಲ್ಮೇಶ್ವರ? ಬಡವರನ್ನು ಹಣದಾಸೆಗಾಗಿ ಕೊಂದು ಹೊಡೆದು ಬಡೆದು ಸಿಂಹಾಸನ ಏರುವ ಭಂಡ ಶ್ರೀಮಂತರ ಸತ್ತಾಗಿದ್ದಾನಮ್ಮ ಈ ನಿನ್ನ ಕಲ್ಮೇಶ್ವರ.
ಮೈದುನ, ದೇವರಿಗೆ ಹಾಗೆಲ್ಲ ನಿಂದಿಸಿ ಮಾತಾಡಬಾರ್ದಪ್ಪ. ಆ ದೇವರು ಒಂದು ಸಾರಿ ಕಣ್ಣು ತೆಗೆದ್ರೆ ಅಂತ ದುಷ್ಟರನ್ನು ಸಂಹಾರ ಮಾಡುದು ಕ್ಷಣದಲ್ಲಿ.
ಅಲ್ಲ ಅತ್ತಿಗೆ, ಇದೇನು ನಿಮ್ಮ ಮಾತಿನ ಅರ್ಥ? ಸ್ವತಃ ಶಿವನೇ ತೆರಿಗೆ ಇಳಿದು ಬಂದು ನಾನೇ ಶಿವ ಎಂದು ಕೂಗಿ ಹೇಳಿದರು ನಂಬದ ಈ ಯುಗದಲ್ಲಿ ದೇವರೆಲ್ಲ ಕಲ್ಲಾಗಿ ಕೂತೀವಿ ಅಂದಾಗ ಈ ಬಡವರನ್ನು ಕಣ್ತೆರೆದು ನೋಡುವ ಶಕ್ತಿ ನಿನ್ನ ಕಲ್ಮೇಶ್ವರಿಗೆ ಎಲ್ಲಿದೆ ಅಮ್ಮ? ಬಡವರನ್ನು ಬಾವಿಗೆ ತಳ್ಳಿ, ವಿಧಿಯನ್ನು ಬೆಂಕಿಗೆ ನೂಕಿ, ಒಡಹುಟ್ಟಿ ದ್ವೇಷ ತುಂಬಿ ಹಣದ ಬಗೆಯ ಶ್ರೀಮಂತ ನಾಯಿಗಳು ಕೊಚ್ಚಿನ ಶಿಖರವನ್ನು ಈ ನಿನ್ನ ದೇವರು ನೋಡೋಣ. ಇಲ್ಲ ಅತ್ತಿಗೆ, ಇಲ್ಲ. ಎಲ್ಲಿಂದ ಬರಬೇಕು ಈ ನೆರಿಗೆ ಆ ನಿನ್ನ ದೇವರು?
ನೋಡಪ್ಪ, ಆ ದುಷ್ಟ ಜನರಿಗೆ, ಶ್ರೀಮಂತ ದರ್ಪಕ್ಕೆ ನೀವು ಧೂಳೆಬ್ಬಿಸ್ಬೇಕು. ಆವಾಗಲೇ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುವುದು. ಅಲ್ಲಿವರೆಗೂ ನಿಮ್ಮಿಬ್ಬರ ಛಲ ಮಾತ್ರ ಯಾವತ್ತಿಗೂ ಬಿಡಬಾರ್ದು. ಅಷ್ಟಲ್ಲಪ್ಪ, ನನ್ನ ಮಡಿಲಿನಲ್ಲಿ ಕೂಡ ಈಗ ಪುಟ್ಟ ಕಂದಮ್ಮ ಬರ್ತಾ ಇದೆ, ಅದು ನಿಮ್ಗೆ ನೆನಪಿರ್ಲಿ.
ಆಯ್ತು ಅತ್ತಿಗೆ, ನೀವು ಹೇಳಿದಂತೆ ಆಗಲಿ. ಈ ನಮ್ಮ ಮನೆಗೆ ಬರುವ ಪುಟ್ಟ ದೊರೆಯನ್ನು ಯಾವುದೇ ಕುಂದು ಕೊರತೆ ಬಾರದಂತೆ ಮುದ್ದಾಗಿ ಸಲುವ ಭಾರ ನಮ್ಮದು ಅತ್ತಿಗೆ, ಮುದ್ದಾಗಿ ಸಲುವ ಭಾರ ನಮ್ಮದು.
ಆಯ್ತು ಅತ್ತಿಗೆ, ನಾನಿನ್ನು ಹೊರಡುತ್ತೇನೆ, ಡ್ಯೂಟಿಗೆ ಲೇಟ್ ಆಯ್ತು. ತಮ್ಮ ಶ್ರೀಧರ, ಅತ್ತಿಗೆನು ಜೋಪಾನಿಗೆ ಮನೆಗೆ ಕರ್ಕೊಂಡು ಹೋಗು.
ಆಯ್ತು ಅಣ್ಣ. ಅತ್ತಿಗೆ ಬನ್ನಿ, ಮನೆಗೆ ಹೋಗೋಣ.
ಆಗ್ಲಪ್ಪ, ನಡೆ ಹೋಗೋಣ.